ತಮ್ಮ ಹೆಸರು?
Narsu Bhimappa Hallur.
ಯಾವ ಊರಣ್ಣ?
Harugeri.
Harugeri. ಅಲ್ಲಲ್ಲಿ ಹೇಗಿದೆ ಅಣ್ಣ ಎತ್ತು?
ಅಲ್ಲಲ್ಲಿ ಇವತ್ತೇ ಆರ್ಲಿ ಬಂದಿದೆ.
ಆರಲ್ಲಿ ಇದೆ. ಯಾವ ಜಾತಿ ಅಣ್ಣ ಇದು?
ಕಿಲಾರಿ ಜಾತಿ.
ಕಿಲಾರಿ ಜಾತಿ. ಅಣ್ಣ, ಯಾವ್ದಕ್ಕೆ ಯೂಸ್ ಮಾಡ್ತೀರಿ ಈ ಹೋರಿನ?
ಇದನ್ನ ಈಗ ನಾ ಇನ್ಕ ತಕ ಹಂಗ ತಂದು ಸಾಕಿದ್ದೀವಿ ಅಣ್ಣ ಬೇಸ್ಕಂತೇಳಿ. ಈ ತರಬಂಡಿ ಹಾಕಿದ್ದೀವಿ, ತರಬಂಡಿ ಜಗ್ತಾ ಇದೆ. ಹಾಗಾಗಿ ತರಬಂಡಿನ ಯೂಸ್ ಮಾಡ್ಬೇಕಂತ.
ಪ್ರದರ್ಶನಕ್ಕೆಲ್ಲಾದ್ರೂ ಓದಿದ್ರ?
ಓದಿದ್ದೇವೆ ಅಣ್ಣ.
ಎಲ್ಲೆಲ್ಲಿ ಓದಿದ್ರಿ?
ಒಂದ್ ಎರಡು ಮೂರು ತಂದಲ್ಲಿ ನಂಬರ್ ಮಾಡಿದ್ದೆ. ಘಟಪ್ರಭಾಕಾಗಿದೆ ಅಂತ, ಬೋರ್ವೆಲ್ಕಾಗಿದೆ, ಗಾಡಿ ಇಂಗ್ಲೀಷ್ಗಾಗಿದೆ, ಒಂದು ಐದಾರು ತಂದಲ್ಲಿ.
ಆಗಿದೆ, ನಂಬರ್ ಆಗಿದೆ. ಈಗ ತೇರ್ಬಂಡಿಯಲ್ಲಿ ಎಲ್ಲೆಲ್ಲಿ ಹಾಕಿದ್ರಿ ಅಣ್ಣ ಈಗ?
ತೆರಬಂಡಿ ಮಾಲಿಪುರ ಹಾಕಿದ್ದೇವೆ ಅಣ್ಣ.
ಮಾಲಿಂಪುರ ಹಾಕಿದ್ರಿ. ಏನಾಯ್ತಣ್ಣ ಅಲ್ಲಿ?
ಅಲ್ಲಿ 1100 ಫುಟ್ ಜಗಿತಾನ.
11 ಫೂಟ್ ಜಗಿದೆ. ಎಷ್ಟು ಜೊತೆ ಇದೆ ಅಣ್ಣ ಇಲ್ಲಿ ಇತ್ತು?
ಅಲ್ಲಿ 109 ಜೋಡಿ ಇದ್ದು ಅಣ್ಣ.
9 ಜೋಡಲ್ಲಿ 11 ಫೂಟ್ ಜಗಿದೆ. ಅಲ್ಲಿ ನಂಬರ್ ಆಗ್ಲಿಲ್ಲ?
ಇಲ್ಲ, ನಮ್ಮ ನಂಬರ್ ಆಗಿದೆ.
ಏನ್ ಹೇಳ್ತೀಯ ಅಣ್ಣ ಕಿಮ್ಮತ್ತೀಗ?
15 ಲಕ್ಷ ಆಯ್ತು ಅಣ್ಣ.
15 ಲಕ್ಷ ಹೇಳ್ತೀರಿ. ಕೊಡೋದು?
ಕೊಡೋದು ಅಲ್ಲೇ ನೋಡಿ.
ನೋಡಿ ಬಂದ್ರೆ ಕೊಡ್ತೀರಾ?
ಈ ಸದ್ಯ ಕೊಡೋದು ಅಂತ ತಲೆಗಿಲ್ಲ ಅಣ್ಣ.
ಮತ್ತೆ ಈಗ ಹೋರಿ ಬಗ್ಗೆ ಹೇಗೆ ಅನ್ಸದ?
ಹೋರಿ ಬಗ್ಗೆ ಚಲೋ ಇದೆ ಅಣ್ಣ, ಹೋರಿ ಚೆನ್ನಾಗಿದೆ, ಹೋರಿ ಶೇನೇನು ಇದೆ ಅಣ್ಣ, ಹೈ ಇಲ್ಲ ಏನಿಲ್ಲ. ಮತ್ತೆ ಆಕ್ಟಿವ್ ಚಲೋ ಇದೆ ಅಣ್ಣ ಅದ್ರ.
ಮೇವು ತಿನ್ನೋಕದ?
ಎಲ್ಲ ಚಲೋ ಇದೆ.